ನಮಸ್ತೆ ಆತ್ಮೀಯರೇ, ನನ್ನ ಪೌರಾಣಿಕ ಪ್ರಪಂಚದ ಸರಣಿಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬು ಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಆತ್ಮೀಯರೇ, ಪ್ರಥಮ ಪೂಜಿತ, ಮೂಷಿಕ ವಾಹನ, ಗಜಮುಖ, ವಿಘ್ನ ನಿವಾರಕ ಇನ್ನು ಮುಂತಾದ ನಾಮಾಂಕಿತನಾದ ಹಿಂದೂ ಧರ್ಮೀಯರ ಆರಾಧ್ಯ ದೈವನಾದಂಥ ಶ್ರೀ ಗಣೇಶನ ಬಗ್ಗೆ ಶಿವಪುರಾಣದಲ್ಲಿ ತಿಳಿಸಿದಂತೆ ಅವನ ಜನ್ಮ ಪಾರ್ವತಿಯ ಮಜ್ಜನದ ಸಮಯದಲ್ಲಿ ಸ್ನಾನಚೂರ್ಣದಿಂದ ಮೈದಳೆದು ಶಿವನ ಕೋಪಾವೇಶದಿಂದ ರುಂಡ ಕಳೆದುಕೊಂಡು ಆನೆಯ ರುಂಡದಿಂದ ಗಜಮುಖನಾದ ಎಂದು ನಮಗೆಲ್ಲ ತಿಳಿದಿದೆ. ಆದರೆ ಬ್ರಹ್ಮವೈವರ್ತ್ಯ ಪುರಾಣದ 4 ಭಾಗಗಳಲ್ಲಿ ಮೂರನೇ ಭಾಗ ಗಣೇಶನ ಬಗ್ಗೆ ವಿವರಿಸುವಾಗ ಬೇರೆಯೇ ಜನ್ಮ ವೃತ್ತಾಂತವನ್ನು ತಿಳಿಸುತ್ತದೆ. ಅದೇನೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿಯುವ. ಬ್ರಹ್ಮವೈವರ್ತ್ಯ ಪುರಾಣದ ಪ್ರಕಾರ ಶಿವನ ಮಾತಿನಂತೆ ಪಾರ್ವತಿ ವಿಷ್ಣುವನ್ನು 1 ವರ್ಷ ಉಪವಾಸ ವ್ರತಾಚರಣೆಗಳ ಮೂಲಕ ಪೂಜಿಸಿ ಅವನ ಕರುಣೆಯಿಂದ ಒಂದು ಮಗುವನ್ನ ಪಡೆಯುತ್ತಾಳೆ. ಹೀಗೆ ವಿಷ್ಣುವಿನ ಕೃಪಾಶೀರ್ವಾದದಿಂದ ಮನೋಹರವಾದ ಶಿಶುವನ್ನ ಪಡೆದ ಪಾರ್ವತಿ ಈ ಘಟನೆಯನ್ನ ಅತ್ಯಧಿಕ ಸಂಭ್ರಮದಿಂದ ಆಚರಿಸಿ ಎಲ್ಲ ದೇವಾನುದೇವತೆಗಳನ್ನು ಮಗುವನ್ನ ನೋಡಲು ಆಹ್ವಾನಿಸುತ್ತಾಳೆ. ಆದರೆ ಸೂರ್ಯನ ಮಗನಾದ ಶನಿಯ ದೃಷ್ಟಿ ಶಿಶುವಿಗೆ ಹಾನಿಕಾರವಾದುದರಿಂದ ಮಗುವನ್ನ ದೃಷ್ಟಿಸಲು ಹಿಂಜರಿಯುತ್ತಾನೆ. ಆದರೂ ಪಾರ್ವತಿ ಶನಿಯನ್ನ ಶಿಶುವನ್ನು ನೋಡಲೇಬೇಕೆಂದು ಆಗ್ರಹಿಸಲು ಶನಿಯು ಮಗುವನ್ನ ನೋಡಿದ್ದೇ ತಡ, ತಕ್ಷಣವೇ ಶಿಶುವಿನ ತಲೆ ಉರುಳಿ ಬಿದ್ದು ಗೋಲೋಕಕ್ಕೆ ಹಾರಿ ಹೋಗುತ್ತದೆ. ಆತ್ಮೀಯರೇ, ಇಲ್ಲಿ ಉಲ್ಲೇಖಿಸಿರುವಂತಹ ಗೋಲೋಕದ ಬಗ್ಗೆ ಮತ್ತೊಂದು ವಿಡಿಯೋದ ಮೂಲಕ ಸವಿಸ್ತಾರವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ಈ ಕಥೆಯಲ್ಲಿ ಮುಂದುವರೆದು ದುಃಖದಲ್ಲಿ ಮುಳುಗಿದ್ದ ಶಿವ ಮತ್ತು ಪಾರ್ವತಿಯರನ್ನ ಕಂಡು ವಿಷ್ಣು ತನ್ನ ವಾಹನವಾದ ಗರುಡವನ್ನ ಏರಿ ಪುಷ್ಪಭದ್ರವೆಂಬ ನದಿ ತೀರದಿಂದ ಮರಿಯಾನೆಯೊಂದರ ತಲೆಯನ್ನು ತರುತ್ತಾನೆ. ಆನೆಯ ತಲೆಯನ್ನು ಪಾರ್ವತಿಯ ಮಗನ ರುಂಡವಿಲ್ಲದ ದೇಹಕ್ಕೆ ಜೋಡಿಸಿ ಅವನನ್ನ ಪುನರುಜ್ಜೀವನಗೊಳಿಸುತ್ತಾರೆ. ಹೀಗೆ ಶಿಶು ಗಣೇಶನಾದವನು ಮುಂದೆ ಗಜಮುಖನಾಗಿ ಎಲ್ಲ ದೇವಾನು ದೇವತೆಗಳಿಂದ ಆಶೀರ್ವಾದವನ್ನು ಪಡೆದು ಶಕ್ತಿ ಸಾಮರ್ಥ್ಯವನ್ನು ಹೊಂದುತ್ತಾನೆ.
ಹೀಗೆ ಬ್ರಹ್ಮವೈವರ್ತ್ಯ ಪುರಾಣದ ಮೂಲಕ ಶನಿ ದೃಷ್ಟಿಯಿಂದ ಗಣೇಶನು ಗಜಮುಖನಾದ ಎಂದು ತಿಳಿದುಬರುತ್ತದೆ. ಇಂತಹ ಅನೇಕ ಪುರಾಣ ಕಥೆಗಳು ಗಣೇಶನ ಜನ್ಮ ವೃತ್ತಾಂತದ ಬಗ್ಗೆ ಬೇರೆ ಬೇರೆ ಕಥಾಹಂದರವನ್ನು ಹೊಂದಿದ್ದರೂ ಇವನು ಪ್ರಥಮ ಪೂಜಿತನಾಗಿ ಕಿರಿಯರಿಂದ ಹಿರಿಯರವರೆಗೂ ಪೂಜಿಸಲ್ಪಡುವಂತಹ ಆರಾಧ್ಯ ದೈವನಾಗಿದ್ದಾನೆ. ಆತ್ಮೀಯರೇ, ಗೋಲೋಕದ ಬಗ್ಗೆ ವಿವರವನ್ನು ಹೊಂದಿದಂತಹ ಮುಂದಿನ ವಿಡಿಯೋದ ಮೂಲಕ ಮತ್ತೆ ಸಿಗುವ. ಧನ್ಯವಾದಗಳು.
ಸಿದ್ಧಿ ವಿನಾಯಕ.